ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪಾ ಅಂದರೆ, ನನ್ನ ಗೆಳೆಯ ಕಾರ್ತಿಕ್ ಅಂತ ನಮ್ಮ ತುರುವೇಕೆರೆ ಹುಡುಗ ಆಕಸ್ಮಿಕವಾಗಿ ಗುಂಡಿ ಒಳಗಡೆ ಬಿದ್ದು ತಲೆಗೆ ಏಟಾಗಿದೆ. ಅಲ್ಲಿಂದ ಮತ್ತೆ ಬೆಳ್ಳೂರು ITI ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ರೆಫರ್ ಮಾಡಿ ಸ್ಪರ್ಶ ಹಾಸ್ಪಿಟ್ಲಲ್ಲಿ ರೆಫರ್ ಮಾಡಿರ್ತಾರೆ. ಅಲ್ಲಿ ಅಡ್ಮಿಟ್ ಆಗಿದ್ದಾನೆ. 20 ಲಕ್ಷ ಕೇಳ್ತಾ ಇದ್ದಾರೆ. ಕೂಲಿ ಮಾಡ್ಕೊಂಡು ತಿನ್ನೋರು 20 ಲಕ್ಷ ಎಲ್ಲಿಂದ ತರಕಾಗುತ್ತೆ? ಇವಾಗ ಪ್ರೆಸೆಂಟ್ ಆಗಿರೋ ಬಿಲ್ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ, ಎಲ್ಲೇ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಅವನ ಅಕೌಂಟ್ ನಂಬರ್ ಮತ್ತೆ QR code ಹಾಕ್ತೀನಿ. ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡೋಣ. ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ನಮ್ಮಿಂದ ನಾವು ಪ್ರಯತ್ನ ಪಟ್ಟರೆ ಅವನನ್ನ ಉಳಿಸ್ಕೊಬೋದು. ದಯವಿಟ್ಟು ಆ QR code, account number ಹಾಕಿದ್ದೀನಿ, ಮೇಲ್ಗಡೆ ಅವ್ನ ವಿಡಿಯೋನೂ ಹಾಕಿದ್ದೀನಿ, ನೋಡ್ರಿ. ಟ್ರೀಟ್ಮೆಂಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮೆದ್ಲು ಪಕ್ಕ ಏಟಾಗಿದೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಚಿಕ್ಕ ಹೆಜ್ಜೆ ಮುಂದೆ ಇಕ್ಕಿದ್ರೆ ಆ ಜೀವನ ಉಳಿಸ್ಕೊಬೋದು. ಇನ್ನು ತೊಂದ್ರೆಲಿರೋರ್ಗೆ ನಾನು ಚಿಕ್ಕ ಸಹಾಯ ಮಾಡಿದ್ದೀನಿ ಅನ್ನೋ ಮನಸ್ಸಿಗೆ ತೃಪ್ತಿ ಇರುತ್ತೆ. ದಯವಿಟ್ಟು ಏನೂ ಆಗ್ಲಿಲ್ಲ ಅಂದ್ರೂ ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರಾದ್ರೂ ಹೆಲ್ಪ್ ಮಾಡ್ತಾರೆ. Thank you.